ಎಲ್ರಿಗೂ ನಮಸ್ಕಾರ. ಇವತ್ತು ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಬಡಮಾರನಹಳ್ಳಿ, ಗಡಿನಾಡು ಬಡಮಾರನಹಳ್ಳಿ ಇವತ್ತು ಅದ್ಧೂರಿಯಾಗಿ ಎಲ್ಲ ನಾಯಕ ಸಮುದಾಯದವರು ಎಲ್ಲರೂ ಕೂಡ ಒಂದಾಗಿ ಇವತ್ತು ಒಗ್ಗಟ್ಟಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ಎಲ್ಲ ಹೆಣ್ಮಕ್ಳು ಕೂಡ ಮನೆ ಮನೆಯಿಂದ ಕುಂಭಗಳನ್ನ ಹೊತ್ಕೊಂಡು ಎಲ್ಲ ಪ್ರಮುಖ ಬೀದಿಗಳಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಮಹರ್ಷಿ ವಾಲ್ಮೀಕಿಯವರು ಸಮಾಜಕ್ಕೆ ರಾಮಾಯಣ ಅನ್ನೋ ಒಂದು ಮಹಾಕಾವ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ರಾಮಾಯಣ ಅಂತಕ್ಕಂಥದ್ದು 24,000 ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಇಡೀ ದೇಶದಲ್ಲಿ ಯಾವುದಾದ್ರೂ ಗ್ರಂಥ ಇದ್ದರೆ ಅದು ರಾಮಾಯಣ. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಅವರು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮುದಾಯದಲ್ಲಿ ಅವ್ರು ಜನಿಸಿದ್ದಾರೆ ಅನ್ನೋದು ಅದು ನಮ್ಮೆಲ್ಲರ ಹೆಮ್ಮೆ. ಏಕಲವ್ಯ ಕೂಡ ಆ ಗುರುಗಳಿಗೆ ಹೆಬ್ಬೆಟ್ಟನ್ನೇ ದಾನ ಮಾಡಿದ ವಂಶ ಯಾವುದಾದ್ರೂ ಇದ್ದರೆ ಅದು ಮಹರ್ಷಿ ವಾಲ್ಮೀಕಿ ವಂಶ, ನಾಯಕ ಸಮುದಾಯ ಅಂತಂದ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕು. ಹಾಗಾಗಿ ಇವತ್ತು ಅದ್ಧೂರಿಯಾಗಿ ನಮ್ಮೂರಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಎಲ್ಲ ಹೆಣ್ಮಕ್ಳು ಕುಂಭಗಳನ್ನ ಹೊತ್ಕೊಂಡು ಬಹಳ ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಕೂಡ ಇದೇ ರೀತಿ ನಾವು ನಮ್ಮೂರಲ್ಲಿ ನಡೆಸ್ತೀವಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಬಲೋ ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ, ಎಲ್.ಜಿ. ಅವನವರಿಗೆ, ಎಲ್.ಜಿ. ಅವನೂರು ಅವರಿಗೆ. ಜೈ ಮಹರ್ಷಿ ವಾಲ್ಮೀಕಿ, ಜೈ ಮಹರ್ಷಿ ವಾಲ್ಮೀಕಿ.
ವಾಲ್ಮೀಕಿ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಪ್ರತಿಯೊಂದು ಮನೆಗೂ ಹೋಗಿ ಅವರು ಕುಂಭ ತಾಂಡು ಅದ್ಧೂರಿ ಆಚರಣೆಯನ್ನು ಅದ್ಧೂರಿಯಾಗಿ ಚಾಲನೆ ನೀಡ್ತಿದ್ದಾರೆ. ಮತ್ತು ಮಹರ್ಷಿ ವಾಲ್ಮೀಕಿ ಅವರು ರಚಿಸಿದಂತಹ ರಾಮಾಯಣನು ಈ ಸಂದರ್ಭದಲ್ಲಿ ನಾವು ನೆನೆಸುತ್ತಾ ಈ ಕಾರ್ಯಕ್ರಮ ಚಾಲನೆ ಮಾಡ್ತಿದ್ದೇವೆ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ.